ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಎರಡನ್ನ ಬೇಗನೆ ತೂಕ ಕಡಿಮೆ ಮಾಡಬೇಕಂದ್ರೆ ಈ ಒಂದೆರಡು ಮನೆ ಮದ್ದನ್ನು ನೀವು ಮಾಡಿದ್ರೆ ನೋಡ್ರಿ ನಿಮಗೆ ತೂಕ ಕಡಿಮೆ ಮಾಡ್ಬೋದು. ಸ್ವಲ್ಪನೇ ನಾವು ರಾತ್ರಿ ನೋಡ್ರಿ ಊಟ ಆದಮೇಲೆ ಒಂದು 10ರಿಂದ 15 ನಿಮಿಷ ವಾಕಿಂಗ್ ಮಾಡಿದ್ರೆ ಸಾಕು. ಸ್ಲೋಲಾಗಿಯೇ ನಾವು ಊಟ ಆದ ತಕ್ಷಣ ಒಂದು 10-15 ನಿಮಿಷ ಬಿಟ್ಟು 10-15 ನಿಮಿಷಗಳ ಕಾಲ ವಾಕಿಂಗ್ ಮಾಡಿದ್ರೆ ತುಂಬ ಬೇಗನೂ ಸಣ್ಣ ಆಗ್ತೀರಾ, ತೂಕನೂ ಕಡಿಮೆ ಆಗುತ್ತೆ ಮತ್ತು ಕಾಲ ಕೈ ನೋವು ಕಡಿಮೆ ಆಗುತ್ತೆ. ಇದನ್ನು ಮನೆ ಮದ್ದನ್ನು ಹೇಗೆ ಮಾಡಿದ್ದೀವಿ ಅಂತೇಳಿ ನೋಡ್ಕೊಳ್ಳೋಣ. ಸ್ವಾಗತ ರೀ. ಇವತ್ತು ನಾನು ಒಂದು ತೂಕ ಕಡಿಮೆ ಮಾಡೋಕ್ಕೆ ತುಂಬ ಸುಲಭವಾದಂತಹ ವಿಧಾನದಲ್ಲಿ ನೋಡ್ರಿ, ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ಸೋಂಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಓಂ ಕಾಳನ್ನು ಇಟ್ಕೊಂಡಿದ್ದೇನೆ ರೀ. ತುಂಬ ಸುಲಭವಾಗಿ ವಿಧಾನದಲ್ಲಿ ಈ ಒಂದು ತೂಕವನ್ನು ಕಡಿಮೆ ಮಾಡ್ಬೋದು ರೀ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿಂತೆ ತೊಗೋಬೋದು ರೀ. ಅಂದರೆ ನಮಗೆ ಸ್ವಲ್ಪನೇ ನಾವು ವಾಕಿಂಗ್ ಮಾಡಿದ್ರೆ ಸಾಕು. ಅಂದರೆ ಇದು ಸುಲಭವಾಗಿ ಬೊಜ್ಜನ್ನು ಕರಗಿಸುತ್ತೆ, ನಮ್ಮ ಬಾಡಿನಲ್ಲಿರುವಂಥ ಕೊಲೆಸ್ಟ್ರಾಲನ್ನು ತುಂಬ ಚೆನ್ನಾಗಿ ಇದನ್ನು ಕೆಲಸ ಮಾಡುತ್ತೆ ರೀ. ಇದನ್ನು ನಾವು ಹೇಗೆ ಮಾಡೋದಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಲೋಟ ನೀರನ್ನು ತೊಗೊಂಡಿದ್ದೇನೆ ರೀ. ಅಂದರೆ ದೊಡ್ಡ ಲೋಟನೂ ತೊಗೋಬೋದು. ನಾನು ಅಂದರೆ ಕೆಲವರಿಗೆ ಕುಡಿಯೋಕ್ಕಾಗೋದಿಲ್ಲ ಅಂಥೇಳಿ ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರನ್ನು ತೊಗೊಂಡಿದ್ದೇನೆ. ಈ ಒಂದು ಲೋಟ ನೀರನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ನಾನು ನೀರನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ ರೀ. ಒಂದು ಸ್ವಲ್ಪನೇ ನೀರು ನಮ್ಮದು ಬಿಸಿ ಆಗಬೇಕು. ಇವಾಗ ನಮ್ಮದು ನೀರು ಸ್ವಲ್ಪ ಬಿಸಿಯಾಗಿದೆ ರೀ. ನಾನು 2 ಬಿರಿಯಾನಿ ಎಲೆಯನ್ನು ಹಾಕ್ತಾಯಿದ್ದೀನಿ. ಇದು ನಮಗೆ ತೂಕವನ್ನು ಕಡಿಮೆ ಮಾಡೋಕ್ಕೆ ತುಂಬ ಹೆಲ್ಪನ್ನು ಮಾಡುತ್ತೆ. ಹಾಗಾಗಿ ಈ ಒಂದು ಬಿರಿಯಾನಿ ಎಲೆಯನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ಇದನ್ನು ಸ್ವಲ್ಪ ಚೆನ್ನಾಗಿ ನೀರಲ್ಲಿ ನಾನು ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಅಂದರೆ ಸಣ್ಣ ಲೋಟದಲ್ಲಿ ತೊಗೊಂಡಿದ್ದೇನಲ್ರಿ. ಹಾಗಾಗಿ ನೋಡಿರಿ, ಇವಾಗ ನಾನು ಇದಕ್ಕೇ ನೋಡಿರಿ ನಾನು ಇಟ್ಕೊಂಡಿಲ್ಲ ಓಂ ಕಾಳು ಮತ್ತು ಸೊಂಪನ್ನು ಹಾಕಿ ಇದರಲ್ಲಿ ನೋಡಿರಿ ಒಂದು 2ರಿಂದ 3 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕ್ರಿ. ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ಈಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪ ನೀರನ್ನು ಕಡಿಮೆ ಆಗಿದೆ. ನಾನೊಂದು 3 ನಿಮಿಷಗಳ ಕಾಲ ಇದನ್ನು ಬೇಯಿಸಿದ್ದೇನೆ ರೀ. ಈಗ ನಾನು ಸ್ಟೌವನ್ನು ಆಫ್ ಮಾಡ್ಕೊತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಇದಕ್ಕೇ ಈ ಥರ ನಾನು ಸಾಣಿಸೋದನ್ನು ಇಟ್ಕೊಂಡಿದ್ದೇನೆ ರೀ. ಇವಾಗ ನಾವು ಬೇಯಿಸಿದ್ದೇವಲ್ಲ, ಇದನ್ನು ಇದಕ್ಕೇ ಹಾಕ್ಕೊಳ್ಳೋಣ ರೀ. ನೋಡ್ಬೋದು ನಮ್ಮದು ಒಂದು ಅರ್ಧ ಲೋಟ ಆಗಿದೆ. ನೋಡ್ಬೋದು ನಮ್ಮದು ಒಂದು ಅರ್ಧ ಲೋಟ ಆಗಿದೆ ರೀ. ಇವಾಗ ನಮಗೆ ಇದು ರೆಡಿಯಾಗಿದೆ. ನೀವು ಬೇಕಿದ್ರೆ ಜೇನುತುಪ್ಪ ಹಾಕ್ಕೋಬೋದು. ಈಗ ನಾವು ಇದು ಒಂದು ಮಾಡಿದ್ದೇವಲ್ರಿ, ಇನ್ನೊಂದು ಮನೆ ಮದ್ದನ್ನು ಮಾಡೋಣ. ಇವಾಗ ನೋಡ್ರಿ, ನಾವು ಇದೊಂದು ತುಂಬ ವೇಗವಾಗಿಯೇ ನಮಗೆ ತೂಕವನ್ನು ಕಡಿಮೆ ಮಾಡುತ್ತೆ. ಒಂದು ಅರ್ಧ ಲೆಮೆನು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ. ಇಲ್ಲಿ ನಾನು ಒಂದು ಪಾತ್ರೆ ತೊಗೊಂಡಿನಿ. ಒಂದು ಲೋಟ ನೀರನ್ನು ಫುಲ್ಲಾಗಿಯೇ ತೊಗೊಂಡಿದ್ದೀನಿ ರೀ, ಅಂದರೆ ಸ್ವಲ್ಪ ಸ್ವಲ್ಪನೇ. ಈಗ ನೋಡ್ಬೋದು, ನಾನು ನೀರನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ಸ್ವಲ್ಪನೇ ಬಿಸಿ ಆಗಿದೆ. ನಾನು ಇಟ್ಕೊಂಡಿರುವಂಥ 1 ಟೇಬಲ್ ಸ್ಪೂನು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಇದನ್ನು ನೋಡ್ರಿ, ಒಂದೆರಡರಿಂದ 3 ನಿಮಿಷಗಳ ಕಾಲ ನಾವು ಇದನ್ನು ಚೆನ್ನಾಗಿ ಕುದಿಸ್ಬೇಕ್ರಿ. ತುಂಬ ಸುಲಭವಾಗಿ ಮನೆಯಲ್ಲೇ ಈ ಥರನೇ ನೋಡ್ರಿ, ನಾವು ಅಡುಗೆ ಮನೆಯಲ್ಲಿದ್ದಂಥದ್ದೇ ಒಂದು ಸಾಮಗ್ರಿಗಳನ್ನು ತೊಗೊಂಡು ಈ ಥರ ತೂಕ ಇಳಿಸ್ಬೋದು. ಬೇರೆ ಬೇರೆ ಏನರೆ ನಾವು ತೊಗೊಳಕ್ಕೆ ಹೋದರೆ ಸೈಡ್ ಎಫೆಕ್ಟ್ ಆಗುತ್ತೆ ರೀ ವೇಟ್ ಇಳಿಸ್ಬೇಕಂದ್ರೆ. ಇಷ್ಟೊಂದು ಸಣ್ಣ ಸಣ್ಣ ಕೆಲಸನೇ ನಾವು ಮನೆಯಲ್ಲಿ ಮಾಡ್ಕೊಂಡ್ರೆ ತುಂಬ ಬೇಗ ನಾವು ತೂಕ ಕಡಿಮೆ ಮಾಡ್ಕೋಬೋದು. ಇವಾಗ ಒಂದು 3 ನಿಮಿಷ ಆಗಿದೆ, ನಮ್ಮದು ಜೀರಿಗೆ ಕಲರು ಚೇಂಜ್ ಆಗಿದೆ ರೀ. ಇವಾಗ ನೋಡ್ರಿ, ಇದಕ್ಕೇ ನಾವು ಒಂದು ಅರ್ಧ ಲಿಂಬೆ ಹಣ್ಣು ಇಟ್ಕೊಂಡಿದ್ದೆ ನೋಡ್ರಿ. ಇದನ್ನು ಈ ಥರನೇ ಇದಕ್ಕೇ ನಾವು ಹಿಂಡ್ಕೋಬೇಕ್ರಿ ಎಲ್ಲವನ್ನು. ಅರ್ಧ ಲಿಂಬೆ ಹಣ್ಣು ಹಿಂಡಿದ್ರೆ ಸಾಕು. ಇದು ಲಿಂಬೆ ಹಣ್ಣು ಹಾಕಿದ್ಮೇಲೆ ಒಂದು 15ರಿಂದ 20 ಸೆಕೆಂಡ್ ಕಾಲ ಬೇಯಿಸಿದ್ರೆ ಸಾಕ್ರಿ, ಅಂದರೆ ಕುದಿಸ್ಕೊಂಡ್ರೆ ಸಾಕು. ಇವಾಗ ನಮಗೆ 15ರಿಂದ 20 ಸೆಕೆಂಡ್ ಆಗಿದೆ. ನಾನು ಇದನ್ನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಇವಾಗ ನಾನು ಇದಕ್ಕೆ ನೋಡ್ರಿ, ಇದಕ್ಕೆ ಹಾಕ್ಕೊಂಡ್ಬಿಟ್ಟು ನಾನು ಸೋಸ್ತಾ ಇದ್ದೀನಿ. ಅಂದರೆ ಇದು ಬೆಳಗ್ಗೆ ಖಾಲಿ ಹೊಟ್ಟೆಲಿಂತಲೇ ಕುಡಿದ್ರೆ ನೋಡ್ರಿ, ವಿಟಮಿನ್ ಸಿ ಇರ್ತದೆ, ಮತ್ತು ತೂಕ ಕಡಿಮೆ ಮಾಡೋಕ್ಕೆ, ಮತ್ತು ಎಸಿಡಿಟಿ ಆಗುತ್ತಂತ ನೋಡ್ರಿ, ಅದಕ್ಕೂ ತುಂಬ ಚೆನ್ನಾಗಿದೆ, ಒಳ್ಳೆಯದು ನೋಡ್ಬೋದು. ಇದನ್ನು ನಾನು ಈ ಥರನೇ ರೆಡಿ ಮಾಡಿದ್ದೀನಿ. ನೀವು ಬೇಗ ಸಣ್ಣಗಾಗಬೇಕಂತಂದರೆ ನೋಡ್ರಿ, ಇದು ಮತ್ತು ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಒಂದು ಟೇಸ್ಟಾಗಿರುತ್ತೆ. ಅಂದರೆ ಸ್ವಲ್ಪ ನೀವು ಸೇಂದ್ರ ನಮಕ್ ಅಂತ ಬರ್ತಾ ಅದು ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪನೇ ಲೈಟಾಗಿ ಜೇನುತುಪ್ಪ ಹಾಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ಕುಡಿದ್ರೂ ಚೆನ್ನಾಗಿರುತ್ತೆ. ಬೇಗ ಸಣ್ಣ ಆಗಬೇಕಂತಂದರೆ ಇದನ್ನು ಈ ಥರ ನೀವು ಮನೆ ಮದ್ದನ್ನು ಮಾಡ್ಕೊಂಡು ಮನೆಯಲ್ಲಿ ಕುಡಿದ್ರೆ ನೋಡ್ರಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ ರೀ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.